ಇಂದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಮೊದಲಿಗೆ ಇತ್ತೀಚೆಗೆ ಕಾಡು ಪ್ರಾಣಿ ಮತ್ತು ಮಾನವ ನಡುವಿನ ಸಂಘರ್ಷ ಹೆಚ್ಚಾಗಿರುವ ಕಾರಣ ನಾಳೆ ನಂಜನಗೂಡು ತಾಲೂಕಿನ ಯಡಿಯಾಲ ಗ್ರಾಮದ ಕಾಡಂಚಿನ ಪ್ರದೇಶಗಳಿಗೆ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಭೇಟಿ ನೀಡಲಿದ್ದು, ಈ ಹಿನ್ನೆಲೆ ಇಂದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಯಡಿಯಾಲ ಗ್ರಾಮದಲ್ಲಿರುವ ಅರಣ್ಯ ಇಲಾಖೆಯ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ಚರ್ಚೆ ನಡೆಸಿದರು. ಕಾಡಂಚಿನ ಪ್ರದೇಶದ ಜನರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಕುರಿತು ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಚಿವರ ನಾಳಿನ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಸೂಚಿಸಿದರು. ತದನಂತರ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆಯ ವತಿಯಿಂದ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇದು ಜನರಲಿ ನಾವು ಹೇಳ್ಬೇಕಂದ್ರೆ ಮೆರಿಟೋರಿಯಸ್ ಯಾರು ಇರ್ತಾರೆ, ಯಾರು ಮೆರಿಟ್ ಬಂದಿದ್ದಾರೆ ಅವರಿಗೆ ಒಂದು ಒಳ್ಳೆ ಅವಕಾಶವನ್ನು ಲ್ಯಾಪ್ಟಾಪ್ ನೀಡುವ ಮುಖಾಂತರ, ಯಾರು ಒಳ್ಳೆ ಅಂಕಗಳನ್ನ ತೆಗೆದಿದ್ದಾರೆ ಅವರಿಗೆ ಲ್ಯಾಪ್ಟಾಪ್ ನೀಡುವ ಮುಖಾಂತರ ಇನ್ನು ಬೇರೆ ವಿದ್ಯಾರ್ಥಿಗಳಿಗೆ ಇದೇ ರೀತಿ ಒಂದು ಪ್ರೋತ್ಸಾಹವನ್ನು ಈ ದಿವಸ ನೀಡಲಿಕ್ಕೆ ಇಲಾಖೆಯವರು ಮುಂದಾಗಿದ್ದಾರೆ.
ಬಳಿಕ ನಂಜನಗೂಡಿನ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನಕ್ಕೆ ಭೇಟಿ ನೀಡಿ ಅಲ್ಲಿನ ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ಚರ್ಚಿಸಲಾಯಿತು.
ಆದ್ದರಿಂದ ನಾನು ತಮಗೆ ಕೆಲಸ ಹೇಳೋದು, ಈಗ ಅವಶ್ಯಕತೆ ಇರುವ ಅನುದಾನ ಏನಿದೆ ಸುಮಾರು 70 ಲಕ್ಷಕ್ಕೆ ನಾವು ಈಗಾಗಲೇ ಅವರಿಗೆ ಲೆಟರ್ನ ಕೂಡ ನೀಡಿದ್ದೇವೆ, ಅದನ್ನು ಫಾಲೋ ಕೂಡ ಮಾಡ್ತಿದ್ದೇವೆ. ಈಗ ಬಜೆಟ್ ಸೆಷನ್ ಇದೆ, ಫೆಬ್ರವರಿ 12ನೇ ತಾರೀಕಿಂದ ಬಜೆಟ್ ಶುರು ಆಗ್ತದೆ. ಅದಾದ ಬಳಿಕ, ಸೆಷನ್ ಆದ ಬಳಿಕ ನಾವು ಈ ಅನುದಾನವನ್ನು ನಮಗೆ ಪೂರ್ಣ ಪ್ರಮಾಣವಾಗಿ ರಿಲೀಸನ್ನು ಮಾಡಿಸ್ಕೊಟ್ಟು 30 ಲಕ್ಷ ಜೊತೆಗೆ ಎಲ್ಲ ಕಾಮಗಾರಿಗಳು ಕೂಡ ಕಂಪ್ಲೀಟ್ ಆಗೋ ರೀತಿ ನಾವು ಲ್ಯಾಂಡರ್ ಮೇಲೆ ಕೂಡ ಸೂಚನೆಯನ್ನು ನೀಡ್ತೇವೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.